ದುನಿಯಾ ವಿಜಯ್ ಜನವರಿ ಇಪ್ಪತ್ತರಂದು ತಮ್ಮ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ತಿದ್ದಾರೆ. ಅಭಿಮಾನಿಗಳ ಜೊತೆ ಇರುವುದಕ್ಕಾಗಿಯೇ ಅವರು ವಿಶೇಷ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ. ಜೊತೆಗೆ ವಿಜಯ್ ಅವರೇ ನಿರ್ದೇಶಿಸಿ ನಟಿಸುತ್ತಿರುವ ಭೀಮಾ ಚಿತ್ರದ ಟೀಸರ್ ಕೂಡ ಅಂದು ಬಿಡುಗಡೆಯಾಗಲಿದೆ. ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ದುನಿಯಾ ವಿಜಯ್ ಅವರು ತಮ್ಮ ಅಭಿಮಾನಿಗಳಿಗೆ ವಿಶೇಷ ಮನವಿಯೊಂದನ್ನ ಮಾಡಿದ್ದಾರೆ. ಯಶ್ ಫ್ಯಾನ್ಸ್ ದುರಂತ ಸಾವಿನ ಬಳಿಕ ವಿಜಯ್ ಅಭಿಮಾನಿಗಳಿಗೆ ಕೈ ಮುಗಿದು ಮನವಿ ಮಾಡಿಕೊಂಡಿದ್ದಾರೆ. ತಮ್ಮ ಹುಟ್ಟುಹಬ್ಬದ ಅಪ್ಡೇಟ್ ಹಂಚಿಕೊಂಡಿದ್ದಾರೆ. ಇದೇ ಜನವರಿ ಇಪ್ಪತ್ತರಂದು ದುನಿಯಾ ವಿಜಯ್ ಹುಟ್ಟುಹಬ್ಬವಿದೆ. ಹೀಗಾಗಿ ಪ್ರತಿ ಬಾರಿಯಂತೆ ಈ ಬಾರಿಯೂ ವಿಜಯ್ ತಮ್ಮ ಅಭಿಮಾನಿಗಳನ್ನ ಭೇಟಿಯಾಗಲಿದ್ದಾರೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ತನ್ನ ಹುಟ್ಟೂರಾದ ಕುಂಬಾರನಹಳ್ಳಿಯಲ್ಲಿ ತಮ್ಮ ಹುಟ್ಟುಹಬ್ಬ ಆಚರಿಸಿಕೊಳ್ಳಲಿದ್ದಾರೆ. ಜನವರಿ ಹದಿನೆಂಟರಂದು ಪರಪ್ಪನ ಅಗ್ರಹಾರದ ಕೇಂದ್ರ ಕಾರಾಗೃಹದಲ್ಲಿರುವ ಆರು ಜನ ಕೈದಿಗಳನ್ನ ಬಿಡುಗಡೆ ಮಾಡಿಸಿದ್ದಾರೆ. ಇಂತಹ ನೋವು ಯಾರಿಗೂ ಬಾರದಿರಲಿ ಎಂದು ವಿಜಯ್ ಕೈದಿಗಳಿಗೆ ಹಾರೈಸಿದ್ದಾರೆ. ನಟ ಭೀಮಾ ಸಿನಿಮಾದಲ್ಲಿ ಸದ್ಯ ಬ್ಯುಸಿಯಾಗಿದ್ದಾರೆ. ಇನ್ನು ದುನಿಯಾ ವಿಜಯ್ ಅಭಿನಯದ ಭೀಮಾ ಸಿನಿಮಾದ ಎರಡನೇ ಹಾಡು ಜಬರ್ದಸ್ತ್ ಆಗಿದೆ. I love you ಕಣಿ ಅನ್ನುವ ವಿಜಯ್ ಅವರ ಹಾಡು ಈಗಾಗಲೇ ಭಾರಿ ಜನಪ್ರಿಯತೆ ಗಳಿಸಿದೆ. ಸೈಕ್ ಅನ್ನುವ ಪದ ಭೀಮಾ ಚಿತ್ರದಲ್ಲಿ ಜಾಸ್ತಿನೇ ಇದೆ. ಹಾಡಿನಲ್ಲೂ ಪದ ಬಳಕೆ ಇದೆ. ಇನ್ನು ಡೈಲಾಗ್ನಲ್ಲೂ ಇದರ ಬಳಕೆ ಇರಬಹುದು ಅನ್ನಿಸ್ತಾ ಇದೆ. ಬ್ಯಾಡ್ ಬಾಯ್ ಅನ್ನುವ ಹಾಡನ್ನ ನೋಡಿದವರು ಸೈಕ್ ಆಗಿಯೇ ಇದೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ದುನಿಯಾ ವಿಜಯ್ ದೊಡ್ಡಮನೆಗೆ ರಿಟೇಕ್ ದುನಿಯಾ ವಿಜಯ್ ದೊಡ್ಡ ಮಗಳು ಮೋನಿಕಾ ಕೂಡ ಅಪ್ಪನಂತೆ ಕನ್ನಡ ಇಂಡಸ್ಟ್ರಿಗೆ ಕಾಲಿಡ್ತಿದ್ದಾರೆ. ಹಾಗೆ ಸಿನಿರಂಗಕ್ಕೆ ಬರುವ ಮೊದಲು ಮೋನಿಕಾ ಮುಂಬೈಯಲ್ಲೇ ನಟನಾ ತರಬೇತಿಯನ್ನ ಪಡೆಯುತ್ತಿದ್ದಾರಂತೆ. ಇವರ ಈ ಚಿತ್ರದ ಹಿಂದೆ ಕಾಟೇರ ಚಿತ್ರದ ರೈಟರ್ ಜಡೇಶ್ ಕುಮಾರ್ ಇದ್ದಾರೆ. ಇವರೇ ಈ ಚಿತ್ರವನ್ನ ಡೈರೆಕ್ಟ್ ಕೂಡ ಮಾಡ್ತಾ ಇದ್ದಾರಂತೆ.